ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಮುದ್ದೇಬಿಹಾಳ ಪಟ್ಟಣದ ನಾಲತ್ವಾಡಕ್ಕೆ ಹೋಗುವ ಮೆಹಬೂಬ್ ನಗರ ಮೂಲಕ ಹಾಯ್ದು ಹೋಗುವ ಮುಖ್ಯ ರಸ್ತೆಯಲ್ಲಿನ ಮ್ಯಾನ್ಹೋಲ್ನಿಂದ ನಿತ್ಯವೂ ಕೊಳಚೆ ದುರ್ವಾಸನೆಯುಕ್ತ ನೀರು ರಸ್ತೆಯ ಮೇಲೆಲ್ಲ ಹರಿದಾಡಿ ಅಲ್ಲಿ ತಿರುಗಾಡಲು ಆಗದಷ್ಟು ದುರ್ವಾಸನೆ ಹರಡಿದೆ. ಇದರ ಪರಿಹಾರಕ್ಕೆ ಅಧಿಕಾರಿಗಳು ಮುಂದಾಗುತ್ತಿಲ್ಲ ಎಂದು ಅಲ್ಲಿನ ನಿವಾಸಿಗರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪಟ್ಟಣದ ಮೆಹಬೂಬ್ ನಗರದಲ್ಲಿ ಸರ್ಕಾರಿ ಉರ್ದು ಪ್ರಾಥಮಿಕ ಪ್ರೌಢಶಾಲೆ ಹಾಗೂ ಮಸೀದಿಯೂ ಇದ್ದು, ಈ ಸ್ಥಳಗಳಿಗೆ ಹೋಗುವ ರಸ್ತೆಯಲ್ಲಿ ಒಳಚರಂಡಿಯ ಮ್ಯಾನ್ಹೋಲ್ನಿಂದ ಕಲುಷಿತ ನೀರು ತುಂಬಿ ಹರಿದು ಸುತ್ತಮುತ್ತಲ ಸ್ಥಳದಲ್ಲಿ ದುರ್ವಾಸನೆ ಹರಡುತ್ತಿದೆ. ಶಾಲೆ, ಕಾಲೇಜು, ಮದುವೆ, ಪ್ರಾರ್ಥನಾ ಸ್ಥಳಕ್ಕೆ ತೆರಳುವವರು ಒಳಚರಂಡಿಯ ಮಲಿನ ನೀರನ್ನು ತುಳಿದುಕೊಂಡೇ ತೆರಳುವಂತಾಗಿದೆ ಎಂದು ಅಲ್ಲಿನ ನಿವಾಸಿ ಅಬ್ದುಲ್ ಅಜೀಜ್ ಜಾಲ್ಗಾರ್ ಮಾತನಾಡಿ, ಸಾಕಷ್ಟು ಸಲ ಪುರಸಭೆ ಅಧಿಕಾರಿಗಳಿಗೆ ಈ ಸಮಸ್ಯೆಯ ಬಗ್ಗೆ ಹೇಳಿದರೂ ಏನೂ ಪ್ರಯೋಜನ ಆಗುತ್ತಿಲ್ಲ. ವಾರ್ಡಿನ ಸದಸ್ಯರನ್ನಂತೂ ನಾವು ಚುನಾವಣೆಯ ನಂತರ ನೋಡೇ ಇಲ್ಲ. ನಮ್ಮ ಗೋಳು ಯಾರಿಗೆ ಹೇಳಬೇಕು ಎಂಬುದು ತಿಳಿಯುತ್ತಿಲ್ಲ ಎಂದು ದೂರಿದರು.
ಅದು ಬಂದು ಬರಾಕ್ತಿದ್ದದು.
ಚರಂಡಿ.
ಚರಂಡಿ.
ಹಾಂ, ಎಲ್ಲಿಂದ ಬರ್ತಿದ್ದು?
ಚರಂಡಿ ನೀರು ಅಲ್ಲಿ ಎಲ್ಲ ನಳ ಬಂದ್ಕೊಂಡು ಚಾಲೂ ಆಗ್ತೈತ್ರಿ.
ಈಗಲೇ ಈಗಲೇ ಬರ.
ಇಲ್ಲಿ ಅಧ್ಯಕ್ಷರು ಹೇಳಿದ್ರಲ್ಲ, ಮುಂದೆ ಬಂದು ಮುಂದೆ ತುಂಬೈತಿ, ಮುಂದೆ ಏನು ಮಾಡಕ್ಕೆ ಬರಂಗಿಲ್ಲ, ಮಷಿನ್ ಬರ್ತೈತಿ, ಬಂದ್ಮೇಲೆ ಎಲ್ಲ ಮಾಡ್ತೀವಿ ಅಂತ ಹೇಳ ಹೇಳಿದ್ರು.
ಚೀಫ್ ಆಫೀಸರ್ ಹೇಳಿದ್ರಿ?
ಯಾರು ಕೇರ್ ಮಾಡಂಗಿಲ್ಲ ಹೇಳಿ.
ಅಲ್ಲ, ಮೆಂಬರ್ಗೆ ಹೇಳಿರಿ, ವಾರ್ಡ್ ಮೆಂಬರ್.
ಹಾಂ, ವಾರ್ಡ್ ಮೆಂಬರ್ ಇದ್ದು ಇರ್ಲಾರ್ದಂಗೆ ಹೇಳ್ರಿ.
ಹೇಳಿ ಏನು?
ಮೆಂಬರ್ ಮೆಂಬರ್ ಇದ್ದು ಇರ್ಲಾರ್ದಂಗೆ ಒಂದಿನ ಓಣ್ಯಾಗ ಹಾದಿಲ್ಲ, ಏನೂ ಬಂದಿಲ್ಲ.
ಹಾಂ.
ಎಲೆಕ್ಷನ್ದಾಗ ನೋಡಿದ ಅಷ್ಟೇ ಮುಖ ಅವ್ರು, ಮತ್ತೆ ಇನ್ನತನ ಒಳಗೆ ಬಂದಿಲ್ಲ ಓಣ್ಯಾಗ ಅವ್ರು.
ಹ್ಞೂ, ಈ ರೋಡ್ ವರ್ಕ್ ಮಾಡಿದ್ರಲ್ಲ?
ಹಾಂ, ಅವ್ರು ಹೇಳಿದ್ರು, ಅವರು ನಾವು ಇಷ್ಟು ಮಾಡಿ ಹೋಗ್ತೀವಿ ರೀ, ಮುಂದೆ ನಿಮ್ಮ ನಮ್ಮ ಕೆಲಸ ಅಲ್ರಿ ಅದು, ನೀವು ಮುಂದೆ ಏನು ಮಾಡ್ಕೊರಿ ಮಾಡ್ಕೊರಿ, ನಾವು ರೋಡ್ ಅಟ್ ಮಾಡಿ ಹೋಗ್ತೀವಿ ನಾವು ಅಂತ ಹೇಳಿದ್ರು ಅವ್ರು.
ನಮ್ಮ ಕೆಲಸ ಅಲ್ರಿ ಅದು.
ಹ್ಞೂ ಹ್ಞೂ
ಮುಖಂಡ ಅಲ್ಲಾಬಕ್ಷ್ ಟಕ್ಕಳಕಿ ಮಾತನಾಡಿ, ನಾವು ಕಳೆದ ಆರು ತಿಂಗಳಿಂದ ಈ ಸಮಸ್ಯೆಯನ್ನು ಸರಿಪಡಿಸುವಂತೆ ಅಧಿಕಾರಿಗಳಿಗೆ ತಿಳಿಸುತ್ತಲೇ ಬಂದಿದ್ದರೂ ಅಧಿಕಾರಿಗಳು ಒಳಚರಂಡಿ ಸ್ವಚ್ಛತೆಗೆ ಮಷೀನ್ ಇಲ್ಲ, ವಿಜಯಪುರದಿಂದ ಅಥವಾ ಗುಲ್ಬರ್ಗಾದಿಂದ ಬರಬೇಕು ಅಂತ ಕುಂಟು ನೆಪ ಹೇಳುತ್ತಾ ಕಾಲಹರಣ ಮಾಡುತ್ತಿದ್ದಾರೆ. ಅಧಿಕಾರಿಗಳ ಬೇಜವಾಬ್ದಾರಿತನ ವರ್ತನೆಯನ್ನು ಖಂಡಿಸಿ ಪುರಸಭೆ ಎದುರಿಗೆ ಧರಣಿ ಸತ್ಯಾಗ್ರಹ ನಡೆಸುವುದಾಗಿ ಎಚ್ಚರಿಸಿದರು.
ಆಯ್ತು.
ಒಂದು ಆರು ತಿಂಗಳಾಯ್ತು, ಆರು ತಿಂಗಳಾಯ್ತು ಬರಕತ್ತಿ.
ಹ್ಞೂ ಹ್ಞೂ ಅಲ್ಲ, ಆರು ತಿಂಗಳಿಂದ ಹೇಳ್ಕೋತ ಬಂದ್ರಿ?
ಹೇಳ್ಕೊತ ಬಂದಿದ್ದು.
ಹಾಂ.
ಬರೀ ಎರಡು ದಿವ್ಸಕ್ಕೆ ಬರ್ತೈತಿ, ಹದಿನೈದು ದಿವ್ಸಕ್ಕೆ ಬರ್ತೈತಿ. ಗುಲ್ಬರ್ಗಲ್ಲಿ ಮಿಷಿನ್ ತರಬೇಕು, ಬಿಜಾಪುರ ತರಬೇಕು, ಅದೇ ಹೇಳಕತ್ತಾರ ಅವರು.
ಹ್ಞೂ
ಮೇಮ ಮತ್ತು ಅಧ್ಯಕ್ಷರು ಹೇಳಿದ್ವಿ ನಾವು, ಆಯ್ತು ಅದು ಮುಂದೆ ಬಂದಾಗೈತಿ, ಅದು ಮುಂದೆ ಇದು ಮಾಡಬೇಕು, ಮಿಷಿನ್ ತರಬೇಕು, ಅದು ಅದೇ ಹೇಳಕತ್ತಾರೆ.
ಹ್ಞೂ
ಅದೇ ನಾವು ಎಲ್ಲರಿಗೂ ಹೇಳಿ ಇದು ಐತಿ ಈಗ. ಮತ್ತು ಅಕಸ್ಮಾತ್ ಇದು ಎರಡು ದಿವ್ಸದಾಗ ಮಾಡ್ಲಿಕ್ಕಂದ್ರೆ ನಾವು ಪುರಸಭೆ ಮುಂದೆ ಧರಣಿ ಕುಂದಿರ್ತೀವಿ.
ಹ್ಞೂ
ನಿವಾಸಿ ಮೆಹಬೂಬ್ ಹಿಪ್ಪರಗಿ ಮಾತನಾಡಿ, ವರ್ಷದ ಹಿಂದೆ ಇಲ್ಲಿನ ನಿವಾಸಿಗಳು ಮುಖಂಡರ ಹೋರಾಟದಿಂದ ಒಂದನೇ ಹಂತದ ಡಾಂಬರೀಕರಣ ಮಾಡಿದ್ದಾರೆ. ಈಗ ಎರಡನೇ ಹಂತದ ಡಾಂಬರೀಕರಣ ಮಾಡುತ್ತಿದ್ದು, ಡಾಂಬರೀಕರಣಕ್ಕಿಂತ ರಸ್ತೆ ಮೇಲೆ ಕೊಳಚೆ ನೀರು ಹರಿಯುವುದನ್ನು ನಿಲ್ಲಿಸಿ ಕಾಮಗಾರಿ ಪ್ರಾರಂಭಿಸಿ ಎಂದರು. ಅಧಿಕಾರಿಗಳು ಕಳಪೆ ಗುಣಮಟ್ಟದ ಕಾಮಗಾರಿಗೆ ಕುಮ್ಮಕ್ಕು ನೀಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಈ ಸಂಡಾಸ್ ನೀರು ರೀ, ಒಳಚ ಚರಂಡಿ ನೀರು, ಸಂಡಾಸ್ ನೀರು ಎಲ್ಲ ಇವು ಇದಕ್ಕೆ ಬರ್ತಾಯಿರಿ.
ಹ್ಞೂ
ಅಲ್ಲಿ ಮೆಂಬರಿ ಬರೋದಿಲ್ಲ ಅಲ್ರಿ, ಭೇಟಿನ ಆಗಲ್ರಿ. ನಾವು ಅವ ಎಂತ ನೋಡಿಲ್ರಿ ಎಲೆಕ್ಷನ್ ನೋಡಿದಾಗ ನಾವು ಹೊಳ್ಳಿ ನೋಡಿಲ್ಲ ಅವಂಗೆ.
ಹ್ಞೂ ಹ್ಞೂ
ನಾವು ಯಾರಿಗೆ ಕೇಳಿ ನಮ್ಮ ಮನೆಯವ್ರಿಗೆ ತ್ರಾಸ, ನಮ್ಮ ತ್ರಾಸ ಹಾಕದ್ರಿ. ಈಗ ಒಂದು ತಾಸು ಅವ್ರಿಗೆ ಬಂದು ಇಲ್ಲಿ ಒಂದು ತಾಸು ನಿಂದ್ರ ಅಂತ ಹೇಳ್ರಿ, ಈ ವಾಸನೆಗೆ ಅವರೇ ಓಡ್ ಹೋಗ್ತಾರೆ ನೀರಲ್ಲಿ.
ಪಾನಿ
ಹ್ಞೂ
ಡೈಲಿ ಡೈಲಿ ಇದೇ ಥರ ನೋಡ್ರಿ. ಇಲ್ಲಿ ನೋಡ್ರಿ, ಮನೆ ಮುಂದೆ ಎಲ್ಲ ಥರ ಇದೇ ಥರ ಬರ್ತದೆ.
ಹ್ಞೂ
ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ನಾವು ಆ ಪೈಪ್ ತಂದು ಏನೇ ಮಾಡ್ತೈತೆ ಅಂದ್ರು ರೋಡ್ ಆಗುತ್ತೆ ಅಂದ್ರಿ.
ಹ್ಞೂ ಹ್ಞೂ
ಅಂದ್ರೆ ಹೋಗಿ ಹೋಗಿ ಬಿಟ್ಟು ಹೊಳ್ಳಿ ಬಂದೇ ಇಲ್ಲ ಅವ್ರು.
ಭಜಂತ್ರಿ
ಹ್ಞೂ
ಅದೇನ್ರಿ
ಜಾವಿದ ತಕ್ ಜಾವಿ
ಹ್ಞೂ ಹ್ಞೂ
ಆ ಜಾವಿದವರು ಕೂಡ ಬಂದಿದ್ರಿ, ಅಲ್ಲಿ ನೋಡಿದ್ರು ಇತ್ತು. ಅದು ಅದು ಮಾಡ್ತೀವಿ ಇದು ಮಾಡ್ತೀವಿ ನಾವೆಲ್ಲ ನೋಡ್ತೀವಿ ಅಂತೇಳಿ ಹೇಳೋದ್ರ ಅವ್ರು ಚೆನ್ನಾಗಿ ಬಂದಿಲ್ಲ ದುಡ್ಡು.
ಹ್ಞೂ ಹ್ಞೂ ಹ್ಞೂ
ನೋಡಿ ಏನೂ ಇಲ್ರಿ, ನೋಡ್ರಿ ಎಲ್ಲ ರೋಡ ಕಿತ್ತು ಬಿದ್ದದ ಇಲ್ಲಿ.
ಹ್ಞೂ
ಅವ್ರ ರೋಡ್ ಬ್ರೇಕ್ನೂ ಇಲ್ಲ, ಅದಕ್ಕೊಂದು ಕಲರ್ನೂ ಇಲ್ಲ, ಅದು ಯಾವ ಪಟ್ಟಿನೂ ಇಲ್ಲ.
ಹ್ಞೂ
ಇಲ್ಲಿ ರೋಡ್ ಒಂದು ಯಾವ್ದಾರ ಒಂದು ಒಂದು ದಿವ್ಸಕ್ಕೆ ಒಂದು ದಿವ್ಸಕ್ಕೆ ಒಂದು ಹಾರಿ ಬಿದ್ದು ಬಿಡ್ತಾವೆ ಅವು.
ಹ್ಞೂ
ರೋಡ್ ಬ್ರೇಕಿಗೆ ಕಲರ್ ಇಲ್ಲ, ಏನೂ ಇಲ್ಲ.
ಒಂದು ಒಂದು ಸತ್ತ ಮೇಲೆ ಹಾಕ್ತಾರೆ.
ಯಾರು ಸತ್ತ ಮೇಲೆ ಆಗೋದು ಅದು.
ಹ್ಞೂ.
ಹ್ಞೂ
ಮೊದಲು ಸಿಂಗಲ್ ಮಾಡಿ ವರ್ಷ ಇತ್ತು, ಆಮೇಲೆ ಮತ್ತೆ ಸಿಂಗಲ್ ಮಾಡಿ ಇದೊಂದು ವರ್ಷ ಹೋಗ್ತದ.
ಹ್ಞೂ ಹ್ಞೂ
ಈಗೇನು ಕೇಳಿದ್ರೆ ದಿಕ್ಕೇ ಇಲ್ರಿ ಆಟೋ. ನಮ್ಮ ಮಹಬೂಬ್ನಗರ ಕಡೆ ಮೆಂಬರ್ ಅವರೇ ಅದಾರ, ಅಧ್ಯಕ್ಷರವರೇ ಅದಾರ ರೀ.
ಹ್ಞೂ
ಏನು ಎಲ್ಲ ಕೇರಿ ಯಾರು ಕೇಳಿ ಮಾಡಲ್ಲ ರೀ ಸೈಡ್ ಕಡೆ.
ಈ ಸಂದರ್ಭದಲ್ಲಿ ಗಾಲಿಜ್ ಜಮಖಂಡಿ, ಮೊಹಸಿನ್ ಪಠಾಣ್, ಆಶಿಫ್ ಹಳ್ಳೂರ್, ರಾಜು ತೆಗ್ಗಿನಮನಿ, ಮೆಹಬೂಬ್ ಕೋಳೂರ್, ದಾದಾ ನಾಯ್ಕೋಡಿ, ಮುಜಾಮಿಲ್ ಹುಣಕೊಟ್ಟಿ ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.